K R S ಡ್ಯಾಂನಿಂದ ಕಾವೇರಿ ನದಿಗೆ ಮತ್ತೆ ನೀರು ಬಿಡುಗಡೆ ಮಾಡಲಾಗಿದೆ. ಡ್ಯಾಂನಿಂದ ಮತ್ತೆ ಐವತ್ತು ಸಾವಿರ ಕ್ಯೂಸೆಕ್ ನೀರನ್ನ ಬಿಡುಗಡೆ ಮಾಡಲಾಗಿದೆ. ಕಾವೇರಿ ನದಿ ಪಾತ್ರದಲ್ಲಿ ಮತ್ತೆ ಪ್ರವಾಹದ ಆತಂಕ ಎದುರಾಗಿದೆ. ಹಾಗೆಯೇ ರಂಗನತಿಟ್ಟು ಪಕ್ಷಿಧಾಮ ಜಲಾವೃತ ಆಗಿದೆ. ಇನ್ನೊಂದು ಕಡೆಯಲ್ಲಿ ಗಮನಿಸ್ತಾ ಹೋಗೋದಾದ್ರೆ ಒಂದಷ್ಟು ಪ್ರದೇಶಗಳು ಮುಳುಗುವ ಆತಂಕದಲ್ಲೂ ಕೂಡ ಇದೆ. ಈ ಬಗ್ಗೆ ನಮ್ಮ ಪ್ರತಿನಿಧಿ ರಾಘವೇಂದ್ರ ಗಂಜಾಂ ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದಾರೆ. ಹಾಗೆಯೇ ಮಳೆ ಸಿಕ್ಕಾಪಟ್ಟೆ ಆಗ್ತಾ ಇದೆ. ಒಂದ್ ಕಡೆಯಲ್ಲಿ ಗಮನಿಸ್ತಾ ಹೋಗೋದಾದ್ರೆ ಕೆ ಆರ್ ಎಸ್ ಜಲಾಶಯದಿಂದ ಕೂಡ ನೀರನ್ನ ಬಿಡುಗಡೆ ಮಾಡಲಾಗಿದೆ. ಪಕ್ಷಿಧಾಮ ಮುಳುಗಡೆ ಆಗಿದೆ. ಹಾಗೆಯೇ ಗಮನಿಸ್ತಾ ಇರ್ಬೋದು ಯಾವ ರೀತಿಯಾಗಿ ಕಾವೇರಿ ನದಿ ತೀರದಲ್ಲಿ ಮತ್ತೆ ಪ್ರವಾಹದ ಆತಂಕ ಎದುರಾಗಿದೆ ಅಂತೇಳಿ. ಈ ಬಗ್ಗೆ ನಮ್ಮ ಪ್ರತಿನಿಧಿ ರಾಘವೇಂದ್ರ ಗಂಜಾಂ ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದಾರೆ. ಬನ್ನಿ ನೋಡೋಣ.
ಜಲಾಶಯ ಭರ್ತಿಯಾಗಿ ಕಾವೇರಿ ನದಿಗೆ ಇದೀಗ ಜಲಾಶಯದಿಂದ ಸುಮಾರು ಐವತ್ತು ಸಾವಿರ ಕ್ಯೂಸೆಕ್ಸ್ ನೀರನ್ನು ಹರಿಯಬಿಡಲಾಗಿದೆ. ಹೀಗಾಗಿ ಏನು ಡ್ಯಾಮ್ ಕೆಳಗಿನ ನದಿ ಪಾತ್ರದಲ್ಲಿ ಇದೀಗ ಕಾವೇರಿ ನದಿಯ ಪ್ರವಾಹ ಆತಂಕ ತಂದೊಡ್ಡಿರುವಂತದ್ದು. ಅದರಲ್ಲೂ ಕೂಡ ಜನ ಜಾನುವಾರುಗಳಿಗೆ ಕಾವೇರಿ ನದಿ ಪ್ರವಾಹ ಇದೀಗ ಒಂದು ಕಡೆ ಆತಂಕ ತಂದೊಡ್ಡಿದ್ರೆ, ಮತ್ತೊಂದು ಕಡೆ ಇದೀಗ ಪಕ್ಷಿಗಳಿಗೂ ಕೂಡ ಆತಂಕ ಎದುರಾಗಿರುವಂತದ್ದು. ಏನೀಗ ಡ್ಯಾಮ್ ಕೆಳಗಿರುವಂತಹ ರಂಗನತಿಟ್ಟು ಪ್ರಸಿದ್ಧ ಪಕ್ಷಿಧಾಮ ಏನಿದೆ, ಆ ಒಂದು ಪಕ್ಷಿಧಾಮದಲ್ಲಿರುವಂತಹ ಪಕ್ಷಿಗಳಿಗೆ ಇದೀಗ ಕಾವೇರಿ ನದಿ ಪ್ರವಾಹ ಆತಂಕ ತಂದೊಡ್ಡಿದೆ. ನಾನೀಗ ಈ ಒಂದು ರಂಗನತಿಟ್ಟು ಪಕ್ಷಿಧಾಮದಲ್ಲಿದ್ದೀನಿ. ನೀವೀಗ ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ. ಏನೀಗ ದೃಶ್ಯದಲ್ಲಿ ಕಾಣ್ತಾ ಇದೆ ಇದು ರಂಗನತಿಟ್ಟು ಪಕ್ಷಿಧಾಮದ ಒಂದು ದೃಶ್ಯ. ಈ ಒಂದು ರಂಗನತಿಟ್ಟು ಪಕ್ಷಿಧಾಮ ಇದೆ, ಇದು ಕೂಡ ಈಗ ಕಾವೇರಿ ನದಿ ಪ್ರವಾಹದಿಂದ ಪಕ್ಷಿಗಳಿಗೂ ಕೂಡ ಆತಂಕ ಎದುರಾಗಿರುವಂತದ್ದು. ನೀವೀಗ ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ. ಮರದ ತುತ್ತ ತುದಿಯಲ್ಲಿ ಈಗ ಪಕ್ಷಿಗಳು ಕುಳಿತಿರುವಂತದ್ದು ಆತಂಕದಿಂದ. ಯಾಕೆಂದ್ರೆ ಈ ಪಕ್ಷಿಗಳೆಲ್ಲವೂ ಕೂಡ ಮೊದಲು ಗಿಡ ಏನು ಮರದ ಕೆಳಭಾಗದಲ್ಲಿ ಇದ್ವು. ಇದೀಗ ಯಾವಾಗ ಕಾವೇರಿ ನದಿ ಪ್ರವಾಹ ಬಂತು ಆವಾಗ ಅವುಗಳು ತಮ್ಮ ಒಂದು ಜೀವನವನ್ನು ಉಳಿಸ್ಕೊಳ್ಳಿಕ್ಕೆ ಈಗ ಮರಗಳ ಮೇಲೆ ಕುಳಿತಿರುವಂತದ್ದು ಕಾಣ್ತಾ ಇದೆ. ಇವೆಲ್ಲವೂ ಕೂಡ ಆತಂಕದಲ್ಲಿ ಇರುವಂತದ್ದು. ಜೊತೆಗೆ ಏನು ಈ ಒಂದು ರಂಗನತಿಟ್ಟು ಪಕ್ಷಿಧಾಮ ಇದೆ, ಆ ಒಂದು ಪಕ್ಷಿಧಾಮದಲ್ಲೂ ಕೂಡ ಸಾಕಷ್ಟು ನದಿ, ಕಾವೇರಿ ನದಿ ಕೂಡ ಅಪಾಯದ ಮಟ್ಟದಲ್ಲಿ ಹರಿತಾ ಇದೆ. ಹಾಗಾಗಿ ಕೂಡ ಈ ಒಂದು ರಂಗನತಿಟ್ಟು ಪಕ್ಷಿಧಾಮಕ್ಕೆ ಈಗ ಪ್ರವಾಸಿಗರ ನಿರ್ಬಂಧವನ್ನು ಕೂಡ ಹೇರಿರುವಂತದ್ದು. ಪ್ರವೇಶ ಯಾರು ಕೂಡ ಬರದೇ ಇರೋ ರೀತಿ. ಅದೇ ರೀತಿಯಾಗಿ ಏನೀಗ ರಂಗನತಿಟ್ಟು ಪಕ್ಷಿಧಾಮದಲ್ಲಿ ಪ್ರವಾಸಿಗರು ಬಂದಂತ ಪ್ರವಾಸಿಗರಿಗೆ ಇಲ್ಲಿ ಒಂದು ದೋಣಿ ವಿಹಾರದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಈಗ ಆ ಒಂದು ದೋಣಿ ವಿಹಾರವನ್ನು ಕೂಡ ಈಗ ಸ್ಥಗಿತ ಮಾಡಲಾಗಿದೆ. ಯಾಕೆಂದ್ರೆ ಕಾವೇರಿ ನದಿಯ ನೀರಿನ ಮಟ್ಟ ಅಪಾಯದಲ್ಲಿ ಹರಿತಾ ಇದೆ. ಹಾಗಾಗಿ ಕೂಡ ಈ ಒಂದು ಪ್ರವಾಸಿಗರ ದೋಣಿಗಳನ್ನು ಕೂಡ ಈಗ ಈ ಒಂದು ಸ್ಥಳದಲ್ಲಿ ಸ್ಥಗಿತಗೊಳಿಸಿ ಅವುಗಳನ್ನು ಕೂಡ ದಡದಲ್ಲಿ ಕಟ್ಟಿ ಹಾಕಿರುವಂತಹ ದೃಶ್ಯ ಕೂಡ ನಿಮಗೆ ಕಾಣ್ತಾ ಇದೆ. ಏನೇ ದೋಣಿಗಳಿವೆ, ಇವೆಲ್ಲವೂ ದೋಣಿಗಳು ಕೂಡ ಪ್ರವಾಸಿಗರು ಬಂದಂತ ಪ್ರವಾಸಿಗರು ಕಾವೇರಿ ನದಿಯಲ್ಲಿ ಈ ಒಂದು ದೋಣಿಗಳ ಮೂಲಕ ಕುಳಿತು ಪಕ್ಷಿಗಳನ್ನು ವೀಕ್ಷಣೆ ಮಾಡಿ ಸಂಭ್ರಮ ಮಾಡ್ತಿದ್ರು. ಆದ್ರೆ ಇದೀಗ ಕಾವೇರಿ ನದಿಯ ಪ್ರವಾಹ ಹೆಚ್ಚಾಗಿರುವ ಕಾರಣದಿಂದ ಈ ಒಂದು ಸ್ಥಳದಲ್ಲಿ ಕೂಡ ಈಗ ಪ್ರವಾಸಿಗರಿಗೆ ನಿರ್ಬಂಧವನ್ನ ಹೇರಲಾಗಿರುವಂತದ್ದು. ಜೊತೆಗೆ ಇಲ್ಲಿನ ಪಕ್ಷಿಗಳಿಗೂ ಕೂಡ ಈಗ ಪ್ರವಾಹದ ಆತಂಕದಿಂದ ಗಿಡದ ಮೇಲೆ ಕುಳಿತು ಮತ್ತಷ್ಟು ಆತಂಕದಲ್ಲಿದೆ. ಅಕಸ್ಮಾತ್ ಈ ಒಂದು ಕಾವೇರಿ ನದಿಗೆ ಬಿಡ್ತಿರುವಂತಹ ನೀರಿನ ಪ್ರಮಾಣ ಹೆಚ್ಚಾದರೆ ಈ ಒಂದು ಪಕ್ಷಿಗಳಿಗೂ ಕೂಡ ಆತಂಕ ಬಹುತೇಕ ಇರುವಂತದ್ದು. ಹಾಗಾಗಿನೇ ಕೂಡ ಪಕ್ಷಿಗಳು ಕೂಡ ಎಲ್ಲೋ ಒಂದು ಕಡೆ ಆತಂಕದಲ್ಲಿ ಕುಳಿತಿರುವಂತದ್ದು. ಮಂಡ್ಯದ Raghavendra Ganjam, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.